ಹೀಗೆ ಕುರ್ಚಿ ಕದನದ ನಡುವೆ ಸಿಎಂ ಸಿದ್ದರಾಮಯ್ಯ ಪಡೆ ಒಂದೊಂದೇ ದಾಳಗಳನ್ನ ಉರುಳಿಸ್ತಾ ಇದೆ. ಇತ್ತ ನಾನು ನಿಷ್ಠಾವಂತ ಕಾರ್ಯಕರ್ತ, ವರಿಷ್ಠರು ಹೇಳಿದ್ದನ್ನ ಪಾಲಿಸ್ತೀನಿ ಅಂತ ಇರುವ ಡಿಸಿಎಂ DK Shivakumar ಮತ್ತೆ ಕೊಟ್ಟ ಮಾತಿನ ಬಾಣವನ್ನೂ ಬಿಟ್ಟಿದ್ದಾರೆ. ಟೈಮ್ ಬಾಂಬ್ ಸಿಡಿಸಿರುವಂತಹ ಡಿಕೆ ಸಿದ್ದರಾಮಯ್ಯನವರೇ ಜನರಿಗೆ ಉತ್ತರಿಸ್ತಾರೆ ಅಂತ ಹೇಳಿರೋದು ಕುತೂಹಲ ಮೂಡಿಸ್ತಾ ಇದೆ.
ಸಿದ್ದರಾಮಯ್ಯನವರೇ ಟೈಮಲ್ಲಿ ರಾಜ್ಯದ ಜನಕ್ಕೆ ಸಂದೇಶ ಕೊಡ್ತಾರೆ.
ಹೈಕಮಾಂಡ್ ಆದ್ರಾಗ್ಬೋದು, ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರಾಗ್ಬೋದು, ಎರಡು ವರ್ಷದ ಯಾವುದು ಒಪ್ಪಂದನೂ ಆಗಿಲ್ಲ. ನನ್ನೊಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ
ಬದಲಾವಣೆಗಳು ಏನಾದ್ರು ಆಗ್ತವೆ ಅಂತ ತಿಳ್ಕೊಂಡಿದ್ರೆ ಅದೆಲ್ಲ ಶುದ್ಧ ಸುಳ್ಳು.
ಕಾಂಗ್ರೆಸ್ ಮನೆಯಲ್ಲಿ ಕುರ್ಚಿ ಕಾಳಗದ ಸದ್ದು ನಿಲ್ತಾನೇ ಇಲ್ಲ. ಪದೇ ಪದೇ ಅಧಿಕಾರ ಹಂಚಿಕೆ ವಿಷಯ ಮುನ್ನೆಲೆಗೆ ಬರ್ತಾ ಇದೆ. ಒಂದು ದಿನ ಡಿಕೆ ಬಣ ವಿಚಾರ ಎತ್ಕೊಂಡ್ರೆ ಮತ್ತೊಂದಿನ ಸಿದ್ದರಾಮಯ್ಯ ಬಣ ಸ್ಪಷ್ಟನೆ ಮೂಲಕ ಕುಟುಕೋ ಕೆಲಸ ಮಾಡ್ತಾ ಇದೆ. ಬೆಳವಣಿಗೆಗಳು ಹೀಗಿರುವಾಗ ಇವತ್ತು ಡಿಸಿಎಂ DK Shivakumar ಆಡಿದ ಮಾತುಗಳು ಬಹುತೂಕದ ಚರ್ಚೆಯನ್ನೇ ಹುಟ್ಟಾಕಿವೆ. ನಾನು ಸಿದ್ದರಾಮಯ್ಯ ಹೈಕಮಾಂಡ್ ತೆಗೆದುಕೊಂಡ ತೀರ್ಮಾನ ಇದು, ಗುಟ್ಟು ವ್ಯವಹಾರ ಇಲ್ಲ. ಸಿದ್ದರಾಮಯ್ಯನವರೇ ರಾಜ್ಯದ ಜನತೆಗೆ ಉತ್ತರಿಸ್ತಾರೆ. ಪಟ್ಟದ ಕಾಳಗದಲ್ಲಿ ಮತ್ತೆ ಕೊಟ್ಟ ಮಾತು ನೆನಪಿಸಿದ DK Shivakumar. ಕೊಟ್ಟ ಮಾತು, ಡಿಕೆ ಆಡಿದ್ದ ಕೊಟ್ಟ ಮಾತು ಈ ಹಿಂದೆ ರಾಜ್ಯ ರಾಜಕಾರಣದಲ್ಲಿ ಭಾರಿ ಸಂಚಲನ ಸೃಷ್ಟಿಸಿತ್ತು. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಕೂಡ ಸ್ಪಷ್ಟನೆ ಕೊಟ್ಟಿದ್ದೂ ಉಂಟು. ಹೀಗಿರುವಾಗ ಡಿಸಿಎಂ DK Shivakumar ಇವತ್ತು ಅದೇ ಮಾತನ್ನ ನೆನಪಿಸಿದ್ದಾರೆ. ಇದೆಲ್ಲವೂ ನಾನು, ಸಿದ್ದರಾಮಯ್ಯ ಹಾಗೂ ಹೈಕಮಾಂಡ್ ತೆಗೆದುಕೊಂಡ ನಿರ್ಧಾರ. ಟೈಮ್ ಬಂದಾಗ ಇದಕ್ಕೆ ಉತ್ತರ ಸಿಗುತ್ತೆ. ಖುದ್ದು ಸಿಎಂ ಸಿದ್ದರಾಮಯ್ಯನವರೇ ರಾಜ್ಯದ ಜನತೆಗೆ ಸಂದೇಶ ಕೊಡಲಿದ್ದಾರೆ ಅಂತ ಸಿಎಂ ಅಂಗಳಕ್ಕೆ ಡಿಕೆ ಬಾಲ್ ಎಸೆದಿದ್ದಾರೆ.
ಇದು ನಮ್ಮ ನಾಯಕತ್ವದ ವಿಚಾರ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಖರ್ಗೆ ಸಾಹೇಬರು ಹೇಳಿದ್ದಾರೆ. ಇದು ನಾನು, ಸಿದ್ದರಾಮಯ್ಯನವರು ಮತ್ತು ಹೈಕಮಾಂಡ್ ನಾವೆಲ್ಲ ಸೇರಿ ತೆಗೆದುಕೊಂಡಿರುವಂತ ಒಂದು ತೀರ್ಮಾನ. ಆ ತೀರ್ಮಾನ ಏನಿದೆ ಅನ್ನೋದು ಟೈಮ್ ಬಂದಾಗ ಉತ್ತರ ಸಿಗ್ತದೆ. ಇದೇನು ಕದ್ದು ಮುಚ್ಕೊಂಡು ಇಬ್ರು ಗುಟ್ಟು ವ್ಯವಹಾರ ಏನಿಲ್ಲ ಇಲ್ಲಿ. ಎಲ್ಲರೂ ಸಿದ್ದರಾಮಯ್ಯನವರೇ ಟೈಮಲ್ಲಿ ಏನು ಅದಕ್ಕೆ ಉತ್ತರ ಹೇಳಬೇಕು ಅದನ್ನ ಜನಕ್ಕೆ, ರಾಜ್ಯದ ಜನಕ್ಕೆ ಸಂದೇಶ ಕೊಡ್ತಾರೆ.
ಇತ್ತ ಡಿಕೆ ಪರ ಬ್ಯಾಟಿಂಗ್ ಮಾಡಿದ್ದ ಶಿವಗಂಗಾ ಬಸವರಾಜ್ ಒಪ್ಪಂದ ಆಗಿದ್ಯಾ ಇಲ್ವಾ ಅನ್ನೋದನ್ನ ಹೇಳ್ಬೇಕು ಅಂದ್ರು. ರಾಜಣ್ಣ ಮಾತ್ರ ನಾಯಕತ್ವ ಬದಲಾವಣೆ ಶುದ್ಧ ಸುಳ್ಳು ಅಂದ್ರು. ಇಕ್ಬಾಲ್ ಮಾತನಾಡಿ ಡಿಕೆ ಸಿಎಂ ಆಗೇ ಆಗ್ತಾರೆ, ಶೀಘ್ರದಲ್ಲೇ ಮೂರನೇ ಡೇಟ್ ಕೊಡ್ತೀನಿ ಅಂದ್ರೆ ಪರಮೇಶ್ವರ್ ನಮ್ಮಲ್ಲಿ ಹೈಕಮಾಂಡ್ ಇದೆ, ಹತ್ತು ಜನ ನನ್ನ ಪರವಾಗಿ ಜೈಕಾರ ಹಾಕಿದ್ರೆ ಆಗೋದಿಲ್ಲ ಅಂತ ಮಾರ್ಮಿಕವಾಗಿ ಮಾತನಾಡಿದ್ದಾರೆ.
ಹೈಕಮಾಂಡ್ ಆದ್ರಾಗ್ಬೋದು, ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರಾಗ್ಬೋದು, ನಾನು ಎರಡೂವರೆ ವರ್ಷದ ಮಾತು ಕೊಟ್ಟಿಲ್ಲ. ಎರಡು ವರ್ಷಕ್ಕೆ ಮಾತು ಕೊಟ್ಟಿಲ್ಲ, ಎರಡು ವರ್ಷದ ಯಾವುದು ಒಪ್ಪಂದನೂ ಆಗಿಲ್ಲ. ನಂದೊಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಈ ಪ್ರವಾಸನೂ ರದ್ದಾಗ್ತವೆ.
ಯಾವುದೇ ರಾಜಕೀಯದಲ್ಲಿ ಆ ಥರ ಷಡ್ಯಂತ್ರ ಆಗಲಿ, ಯಾವುದೇ ರಾಜಕೀಯದ ಸೂಕ್ಷ್ಮತೆ ಮತ್ತು ಯಾವುದೇ ಒಂದು ಬ ದೀರ್ಘವಾದಂತಹ ಬದಲಾವಣೆಗಳು ಏನಾದ್ರು ಆಗ್ತವೆ ಅಂತ ತಿಳ್ಕೊಂಡಿದ್ರೆ ಅದೆಲ್ಲ ಶುದ್ಧ ಸುಳ್ಳು, ಏನಾಗೋದಿಲ್ಲ. ಈಗಾಗಲೇ ಯಥಾಸ್ಥಿತಿನೇ. ಈಗಾಗಲೇ ಬಜೆಟ್ ಮಾಡ್ತಿಲ್ಲನ್ರಿ? ಬಜೆಟ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಕಾನ್ಫಿಡೆನ್ಸ್ ಇರೋದಿಲ್ವಾ?
ನಮ್ಮ ಗುರುಗಳು ಜಪಕ್ಕೆ ಕೂತವ್ರೆ. ಹಾಂ, ಅವ್ರು ಜಪದಲ್ಲಿ ಕೂತ್ಕೊಂಡು ಅವ್ರು ಯಾವ ಡೇಟ್ ಕೊಡ್ತಾರೆ ಅದು ಕೊನೆಯ ಡೇಟ್ ಕೊಟ್ಬಿಡ್ತೀನಿ. ಈಗ ಹೇಳಿದ್ದೀನಲ್ಲ, ಮೂರನೇ ಡೇಟ್ ನಾವು ಕೊಡ್ತೀವಿ. ಅತಿ ಶೀಘ್ರದಲ್ಲೇ ಮೂರನೇ ಡೇಟ್ ಕೊಡ್ತೀವಿ. ಆ ಡೇಟ್ಗೆ ಅವರು ಮುಖ್ಯಮಂತ್ರಿ ಆಗ್ತಾರೆ.
ನಮ್ಮಲ್ಲಿ ಒಂದು ವ್ಯವಸ್ಥೆ ಇದೆ, ಹೈಕಮಾಂಡ್ ಇದೆ, ಸಂದರ್ಭಗಳಿದ್ದಾವೆ. ಆಗ ಹೈಕಮಾಂಡ್ನವರು ತೀರ್ಮಾನ ಮಾಡ್ತಾರೆ. ನಾವು ಯಾರೋ ಹತ್ತು ಜನ ನನ್ನ ಪರವಾಗಿ ಜೈಕಾರ ಹಾಕಿದರೆ ಆಗೋದಿಲ್ಲ. ಆದರೆ ಹೈಕಮಾಂಡ್ನವರು ಅದನ್ನೆಲ್ಲ ನೋಡಿ ತೀರ್ಮಾನಗಳು ತಗೊಳ್ತಾರೆ ಸಂದರ್ಭದಲ್ಲಿ. ಈಗ ಆ ಸಂದರ್ಭ ಇದೆ ಅಂತ ನನಗೇನು ಅನ್ಸಲ್ಲ.
ಯತೀಂದ್ರ ಮಾತುಗಳಿಗೆ ಮೂಗುದಾರ ಹಾಕಿದ್ರ ಸಿದ್ದರಾಮಯ್ಯ? ಈ ಪ್ರಶ್ನೆ ಯತೀಂದ್ರ ನಡೆಯಿಂದ ಶುರುವಾಗಿದೆ. ಮಾಧ್ಯಮಗಳ ಎದುರು ಪ್ರತಿ ಬಾರಿಯೂ ಒಂದಿಲ್ಲೊಂದು ಬಾಂಬ್ ಸಿಡಿಸ್ತಾ ಇದ್ದ ಸಿಎಂ ಪುತ್ರ ಇಂದು ಅಧಿಕಾರ ಹಂಚಿಕೆ ಪ್ರಶ್ನೆ ಕೇಳ್ತಾ ಇದ್ದಾಗೆ ಸುತಾರಾಮ್ ರಿಯಾಕ್ಟ್ ಮಾಡಿಲ್ಲ. ನಾನು ಉತ್ತರಿಸಲ್ಲ ಅಂತ ಹೇಳಿ ತೆರಳಿದ್ರು.
ಯಾವ ವಿಚಾರ? ಆ ವಿಚಾರ ಮತ್ತಿನ್ನೇನು ಕೇಳ್ಬಿಡು. ಯಾವ ವಿಚಾರ? ಆ ವಿಚಾರ ಮತ್ತಿನ್ನೇನು ಕೇಳ್ಬಿಡು.
ಕಾಂಗ್ರೆಸ್ ಕಚ್ಚಾಟಕ್ಕೆ ಕುಟುಕಿದ ಮಾಜಿ ಸಂಸದ ಪ್ರತಾಪ್ ಸಿಂಹ ಡಿಕೆ ಶಿವಕುಮಾರ್ಗೂ ಸುಳ್ಳು ಹೇಳ್ಕೊಂಡು ಬರ್ತಿದ್ದಾರೆ ಅಂತ ಲೇವಡಿ ಮಾಡಿದ್ರು.
ಈ ಸಿದ್ದರಾಮಯ್ಯ ಕರ್ನಾಟಕದ ಜನರಿಗೆ ಮಾತ್ರ ಸುಳ್ಳು ಹೇಳಿರೋದಲ್ಲ, ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಅಧಿಕಾರಕ್ಕೆ ತರಲಿಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ಹೋರಾಟವನ್ನು ಮಾಡಿದಂತ DK Shivakumar ಅವ್ರಿಗೂ ಸುಳ್ಳು ಹೇಳ್ಕೊಂಡೇ ಬರ್ತಾ ಇದ್ದಾರೆ.
ಅದೇನೇ ಹೇಳಿ, ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗ ಕೈ ಮೀರೋ ಲಕ್ಷಣಗಳು ಕಾಣ್ತಾ ಇರೋದ್ರಲ್ಲಿ ಎರಡು ಮಾತಿಲ್ಲ. Bureau report, T V nine.